ಹ್ಯಾಪಿ ಬರ್ಡೇ ಟು ಯು ಮೈ ನ್ಯೂ ಫ್ರೆಂಡ್ಸ್ ಇತರ ಫ್ರಾಮ್ ತಮಿಳ್ನಾಡು ಕನ್ಸರ್ನ್ ಏನಂದ್ರೆ ಸರ್ ಮೂಗು ಹೇಗೆ ಕ್ಲೀನ್ ಮಾಡಬೇಕು ಗೊರ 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 ಶಬ್ದ ಬರುತ್ತೆ ಅಂತ ಟೈಗರ್ ಥರ ಶಬ್ದ ಮಾಡ್ತಾರೆ ಹೇಗೆ ಕ್ಲೀನ್ ಮಾಡಬೇಕು ಸರ್ ನೋಸ್ ಬ್ಲಾಕ್ ಹಾಕು ಸಾಕಾಗ್ಬಿಟ್ಟಿದೆ ಸಿ ಲೆಟ್ ಮಿ ಗಿವ್ ಯು ಸಿಂಪಲ್ ಡೆಮೊ ಇವತ್ತು ಹೇಗೆ ನೋಸ್ ಕ್ಲೀನ್ ಮಾಡಬೇಕು ಹೌ ಟು ಕ್ಲೀಸ್ ಕ್ಲೀನ್ ಯುವರ್ ಇನ್ಫೆಂಟ್ಸ್ ನೋಸ್ ಸಾರಿ ಬೇಬಿ ಐ ಎಲ್ ಟೇಕ್ ಯು ಪರ್ಮಿಷನ್ ಆ್ಯಂಡ್ ಐ ಆಲ್ ಆಮ್ ಡೂಯಿಂಗ್ ಎ ಸ್ಮಾಲ್ ಡೆಮೋ ಡೋಂಟ್ ಹೇಟ್ ಮಿ ಸೊ ಇದು ನೇಸಲ್ ಡ್ರಾಪ್ಸ್ ವಾಟ್ ಎವರ್ ಯು ಡಾ ಡಾಕ್ಟರ್ ಎಸ್ ಪ್ರಿಸ್ಕ್ರೈಬ್ ತೊಗೊಳ್ಳಿ ಮೂಗಲ್ ಈ ಥರ ಮಲಗಿಸ್ಕೊಂಡು ಒನ್ ಡ್ರಾಪ್ ಹಿಂಗೆ ಹಾಕಿ ಒನ್ ಡ್ರಾಪ್ ಈ ಥರ ಹಾಕಿ ಹಾಕಿದ್ಮೇಲೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಡಿ ಬಿಟ್ಟಿದ್ಮೇಲೆ ಟೇಕ್ ಅ ಕಾಟನ್ ಪ್ಲೇನ್ ಕಾಟನ್ ತೊಗೊಂಡು ರೋಲ್ ಮಾಡಿ ಈ ಥರ ಓಕೆ ರೋಲ್ ಮಾಡಿಕೊಂಡು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಸ್ವಲ್ಪ ಅರಿಬೇವಿ ಆ ಆ ಓಕೆ ಸ್ವಲ್ಪ ಮ್ಯೂಕಸ್ ಬರುತ್ತೆ ಸೋ ಈ ತರ ಮಾಡಿದಾಗ ಟೂ ಥಿಂಗ್ಸ್ ವಿಲ್ ಹ್ಯಾಪನ್ ಒನ್ ಯು ಡ್ರಾಪ್ಸ್ ಹಾಕಿದ ಮೇಲೆ ಒಂದು 10 ಮಿನಿಟ್ಸ್ ಬಿಟ್ಟಾಗ ಡ್ರಾಪ್ಸ್ ವಿಲ್ ಗೋ ಅಂಡ್ ಮಲ್ಟ್ ದ ಮ್ಯೂಕಸ್ ಮ್ಯೂಕಸ್ ಮಲ್ಟ್ ಆದಾಗ ಕಾಟನ್ ರೋಲ್ ಮಾಡಿ ಯೂಸ್ ಮಾಡಿದಾಗ ಈಜಿಲಿ ಮ್ಯೂಕಸ್ ವಿಲ್ ಕಮ್ ಔಟ್ ಸಮ್ ಟೈಮ್ಸ್ ಕಾಟನ್ ಹಾಕಿದಾಗ ಅಚ್ ಫ್ ಸ್ನೀಜಿಂಗ್ ಆಗುತ್ತೆ dat also helps remove the nose block So nose block is not a disease, nose block is not a big problem. Tigers are there, cubs are there, lioness and tigresses are there in the world. So they have come to take care of you. So don't worry, unnecessary medications, technique use Mari. Idalu work andre Have some patience. It'll disappear. Thank you so much. Happy parenting.